ಎಲ್ಲ ಸಹೃದಯರಿಗೆ ನಮಸ್ಕಾರ. ಭಗವದ್ಗೀತೆ ಪ್ರವಾಸ ಅದು ಒಂದೇ ಜನ್ಮದಲ್ಲಿ ಮುಗಿದೀತು ಅಂತ ನಂಬಿಕೆ ಇಲ್ಲ. ಆದರೆ ನಮ್ಮ ತಿಳಿವಿಗೆ ತಕ್ಕ ಹಾಗೆ ಕೆಲವೊಂದು ನೋಡ್ಕೊಂಡು ಹೋದಾಗ, ಪೂಜ್ಯ ರಾಮಸ್ವಾಮಿಯವರು ಹೇಳಿದ ಹಾಗೆ ಕಗ್ಗ ಮತ್ತು ಭಗವದ್ಗೀತೆ ಹೋಲಿಸೋ ಕಾರಣ ಇಲ್ಲ, ಎರಡೂ ವಿಶೇಷವಾದಂಥ ಗ್ರಂಥಗಳು. ಆದರೆ ನಮ್ಮ ಕುತೂಹಲಕ್ಕೆ, ನಮ್ಮ ಪ್ರೀತಿಗೆ ಏನು ಅಂದರೆ, ಸಾಕಷ್ಟು ಸಲ ನಮ್ಮ ಚಿನ್ಮಯಾನಂದಜಿ, ನಮ್ಮ ಬ್ರಹ್ಮಾನಂದಜಿ ತುಂಬ ಚೆನ್ನಾಗಿ ಹೇಳ್ತಿರ್ತಾರೆ, ಮಂಕುತಿಮ್ಮನ ಕಗ್ಗ ಕನ್ನಡದ ಭಗವದ್ಗೀತೆ ಅಂತ ಹೇಳಿದಾಗ ಒಂದು ಆಸೆ ಹುಟ್ಟಿತು. ಭಗವದ್ಗೀತೆಯೂ ಎಷ್ಟು ಮನಸ್ಸಿಗೆ ತೃಪ್ತಿ ಕೊಡುತ್ತೋ ಅಷ್ಟೇ ಕಗ್ಗ ತೃಪ್ತಿ ಕೊಡುತ್ತೆ. ಹಾಗಾದರೆ ಕಗ್ಗದಲ್ಲಿ ಆ ಭಗವದ್ಗೀತೆಗೆ ಪದ್ಯಕ್ಕೆ ಸಂವಾದಿಯಾದಂಥ ಏನಾದರೂ ಇದ್ದಾವೆ ನೋಡಬೇಕು ಅಂತ ಕುತೂಹಲದಿಂದ ಹೊರಟದ್ದು. ಆ ಯಾತ್ರೆ ಶುರುವಾಗಿ ಈಗ 3 ಹಂತಗಳಲ್ಲಾಗಿ 15 ಅಧ್ಯಾಯಗಳು ಮುಗಿದಿದೆ. 16, 17, 18 3 ಉಳಿದಿದೆ. ಅದನ್ನೀಗ ಬರೋ 5 ದಿವಸದಲ್ಲಿ ಮುಗಿಸ್ಬೇಕು ಅಂತ ಒಂದು ಯೋಜನೆ ಹಾಕ್ಕೊಂಡಿದ್ದೀನಿ. ಈ 16ನೇ ಅಧ್ಯಾಯ ಬಹುಶಃ ನಾನೀಗ ಆರಿಸ್ಕೊಂಡ ಕಾಲ ಹಾಗಿದೆಯೋ ಅಥವಾ ನನ್ನ ಮನಸ್ಥಿತಿ ಹಾಗಿದೆಯೋ ಗೊತ್ತಿಲ್ಲ, ಭಾಳ ಮುಖ್ಯವಾದ ಅಧ್ಯಾಯ ಅಂತ ನನಗನ್ನಿಸ್ತಾ ಇದೆ. ಆ 16ನೇ ಅಧ್ಯಾಯವನ್ನು ದೇವಾಸುರ ಸಂಪದ್ವಿಭಾಗ ಯೋಗ ಅಂತ ಕರೆದ್ರು. ಅದನ್ನು DVG ತುಂಬ ಚೆನ್ನಾಗಿ ದೈವಾಸುರ ಭೇದ ವಿವೇಕ ಯೋಗ ಅಂತ ಕರೆದ್ರು. ಈ ದೈವ ಮತ್ತು ಅಸುರ ನಡುವಿರುವ ವಿವೇಕ ಭೇದ ಹೇಗಿದೆ ನೋಡಬೇಕು ಅಂತ ಹೇಳಿದ್ರು. ಇವತ್ತಿಗೆ ಯಾಕೆ ತನ್ನ ಮುಖ್ಯ ಅನ್ನಿಸ್ತಾ ಇದೆ ಅಂದರೆ, ತಾವು ದಿನಾ ಪೇಪರ್ ನೋಡಿದ ತಕ್ಷಣ ಅನಾಹುತಗಳೇ ಕಾಣಿಸ್ತವೆ ಕಣ್ಮುಂದೆ. ಅದರಲ್ಲಿ 3ನೇ ಪುಟ ನೋಡಬೇಕಾದ್ರೆ ಧೈರ್ಯ ಬೇಕು. ಅದು ಯಾರೋ ಹೇಳ್ತಿದ್ರು, ಅದು ಕಟ್ಟಕತೆ ಅಂತಿರ್ಬೋದು. ಒಬ್ಬ ಹಡಗಿನಲ್ಲಿ ಹೋಗ್ತಿರ್ಬೇಕಾದ್ರೆ ಮನುಷ್ಯ ಹಡಗ ಒಡೆದು ಹೋಯ್ತಂತೆ, ಕೊಚ್ಚಿಕೊಂಡು ಹೋದ. ಯಾರೂ ಮನುಷ್ಯರೇ ಇಲ್ಲದಂಥ ಒಂದು ದ್ವೀಪಕ್ಕೆ ಹೋಗಿ ಬಿದ್ದ. ಎದೆ ಒಡೆದು ಹೋಯ್ತು, ಎಲ್ಲಿ ಬದುಕೋದು ನಾನಿನ್ನ ಅಂತ. ಯಾರ್ಯಾರೂ ಇಲ್ಲ ಅಲ್ಲಿ, ಮನುಷ್ಯ ಪ್ರಾಣಿ ಬಂದೇ ಇಲ್ಲ ದ್ವೀಪದ ಮೇಲೆ. ಕಂಗಾಲಾಗಿ ಹೋದ. 1 ವರ್ಷ ಆಯಿತು, 2 ವರ್ಷ ಆಯಿತು, 4 ವರ್ಷ, 10 ವರ್ಷ, ಕಾಲು ಹೋಗಿ ಗೊತ್ತಾಗಲಿಲ್ಲ ಎಷ್ಟಾಯಿತು ಅಂತ. ಅವನು ಆಸೆ ಬಿಟ್ಬಿಟ್ಟ, ವಾಪಸ್ ಹೋಗ್ತೀನಿ ಅಂತ. ದೇವ್ರ ದಯ ಬದುಕೊಂಡ. ಆ ಹೊತ್ತಿಗೆ ಒಂದು ದಿವಸ ದೂರದಲ್ಲಿ ಹಡಗು ಬರೋದು ಕಾಣಿಸ್ತಂತೆ. ಏನಾದರೂ ಗಮನ ಸೆಳಿಬೇಕು ಅಂತ ಹೇಳಿ, ಏನು ಕೈಯಲ್ಲಿ ಏನಿಲ್ಲ ಮಾಡೋದಕ್ಕೆ ಅವನಿಗೆ, ಕೊಂಬೆ ತೋರಿಸಿದ್ರೆ ಕಾಣಿಸುತ್ತಾ, ತಕ್ಕಚಕ ಬೆಂಕಿ ಮಾಡಿದ, ಹೊಗೆ ಎಬ್ಬಿಸ್ಬಿಟ್ಟ. ಆ ಹಡಗಿನ ನಾಯಕ ನೋಡಿದ, ಹೊಗೆ ಬರ್ತಾ ಇದೆ, ಮನುಷ್ಯರಿರೋ ದ್ವೀಪನೇ ಅಲ್ಲ ಇದು ಅಂತ ಒಂದು ಸಣ್ಣ ನಾವೆಯಲ್ಲಿ ತಾನೇ ಬಂದಂತೆ ದಂಡೆ, ಯಾರಿದ್ದಾರೆ ಪಾರ್ ಮಾಡ್ಕೊಂಡು ಹೋಗೋಣ ಅಂತ. ಸಾಮಾನ್ಯವಾಗಿ ಸಂಕೇತಗಳನ್ನು ಗುರುತಿಸ್ತಾರೆ ಅವರು. ಹೊಗೆ ಬಂದ ತಕ್ಷಣ ಯಾರೋ ಸಿಕ್ಕಾಕೊಂಡಿದ್ದಾರೆ, ಪಾರ್ ಮಾಡಬೇಕು ಅಂತ. ಹೋದ ನೋಡ್ದ, ಇವನು ಓಡಿ ಬಂದ, ನಾನು ಪಾರ್ ಮಾಡಪ್ಪ, ಎಷ್ಟು ವರ್ಷ ಇದ್ದೋ ಗೊತ್ತಿಲ್ಲ ನನಗಿಲ್ಲಿ, ನಾನು ಮನುಷ್ಯರು ಕಂಡಿಲ್ಲ, ನೀನು ಕಂಡಿದ್ದೀನಿ, ಈಗ ಕರ್ಕೊಂಡು ಹೋಗು ವಾಪಸ್ಸು ಅಂದಂತೆ. ಅವನು ಇಲ್ಲಿಗೆ ಯಾಕೆ ಬಂದೆ ನೀನು ಅಂತ ಕೇಳಿದಂತೆ. ನಾನೆಲ್ಲಿ ಬಂದೋ ಮಾರಾಯ, ಹಡಗು ಒಡೆದು ಹೋಯ್ತು, ಕೊಚ್ಕೊಂಡು ಬಂದು ಬಿದ್ದಿದ್ದೀನಿ ಇಲ್ಲಿ, ಎಷ್ಟು ವರ್ಷ ಆಯಿತು ಮರ್ತು ಹೋಗಿದೆ ನನಗೆ, ಮನುಷ್ಯರ ಮುಖ ನೋಡಿದ ನೆನಪಿಲ್ಲ ನನಗೀಗ ಅನ್ನಂತೆ. ನೀನು ಏನು ಮಾಡ್ಬೇಕಂತೀಯ ಅನ್ನಂತೆ. ಏನು ಮಾಡಬೇಕು, ಕರ್ಕೊಂಡು ಹೋಗಪ್ಪ ನನ್ನ ಭೂಮಿಗೆ, ನಾನು ಊರಿಗೆ ಹೋಗ್ತೀನಿ ಅನ್ನಂತೆ. ಅವನ ನಿಮಿಷ ಇರು ಅನ್ನಂತೆ. ಈ ಕತೆಗಳು. ಅವನ ನಾವೆಯಲ್ಲಿ ಒಂದಿಷ್ಟು ಪೇಪರ್ ಇತ್ತಂತೆ, ವರ್ತಮಾನ ಪತ್ರ.
ದಿನ ಪೇಪರ್ ದಿನಪತ್ರಿಕೆ ತಂದು ಕೊಟ್ಟಂತೆ, ಒಂದು ಇಡೀ ತಿಂಗಳ ದಿನಪತ್ರಿಕೆ ಇದೆ, ಕೂತು ಓದು, ನಾನು ನಿನ್ನ ಜೊತೆಗೆ ಇರ್ತೀನಿ, ಏನು ಬೇಜಾರಿಲ್ಲ. ಇದು ಓದಿದ ಮೇಲೂ ನೀನು ಬರಬೇಕು ಅಂತ ಅನಿಸಿದರೆ ಬಾ ನನ್ನ ಜೊತೆಗೆ ಏನಂತ, ಇಲ್ಲೇ ಚೆನ್ನಾಗಿದೆಯಾ ನೀನು ಅಂತ. ಇವತ್ತಿನ ಪೇಪರಲ್ಲಿ ಬರೋ ಅನಾಹುತಗಳು ನೋಡಿದಾಗ ಹಾಗೆ ಅನಿಸುತ್ತೆ. ಅದಕ್ಕೆ ದೈವಾಸುರ ಅಂದಾಗ ನನಗೆ ಈ ದೇವತೆಗಳು ಇದ್ದಾರೆ, ಅಸುರರು ಇದ್ದಾರೆ, ಯಾವ ಹೊತ್ತಿನಲ್ಲಿ ದೇವತೆಗಳು ಅಸುರರಾಗ್ಬಿಡ್ತಾರೆ ಗೊತ್ತಾಗಲ್ಲ. ಪೊಲೀಸರು ಆಗ್ಬಿಡ್ತಾರೆ, ಮೇಷ್ಟ್ರು ಅಸುರರಾಗ್ಬಿಡ್ತಾರೆ, ಅಧಿಕಾರಿಗಳು ಅಸುರರಾಗ್ಬಿಡ್ತಾರೆ. ಒಂದು ಕ್ಷಣದಲ್ಲಿದ್ದಂಥ ದೈವತ್ವ ಹೇಗೆ ಮರೆಯಾಗಿ ಅಸುರರಾಗ್ಬಿಡ್ತೀವಿ ನಾವು ಅಂತ. ಅದಕ್ಕೆ ಓದುವಾಗ ನನಗನ್ನಿಸ್ತು, ಬಹುಶಃ ಈ ಹತ್ರ ಬಹಳ ಮುಖ್ಯವಾದ ಅಧ್ಯಾಯ ನಮಗೆ ಬೇಕಾದದ್ದು ಇವತ್ತು ಅಂತ ಅನ್ನಿಸ್ತು. ಅದಕ್ಕೆ ಸ್ವಲ್ಪ ದೀರ್ಘವಾಗಿ ನೋಡಬೇಕು ಅಂತ ಅನಿಸಿದ್ದು ನನಗಿದನ್ನು. ತಾವು ಗಮನಿಸಿದರೆ ಪ್ರತಿಯೊಂದು ಧರ್ಮಶಾಸ್ತ್ರದಲ್ಲೂ ಮನುಷ್ಯನಲ್ಲಿರುವಂಥ ಒಳ್ಳೆಯ ಗುಣಗಳನ್ನು ಕೆಟ್ಟ ಗುಣಗಳನ್ನು ಪಟ್ಟಿ ಮಾಡಿದ್ದಾರೆ. ಬೇರೆ ಬೇರೆ ಕಾಲದಲ್ಲಿ ಬಂದಂಥ ಧರ್ಮಗ್ರಂಥಗಳು, ಬೇರೆ ಬೇರೆ ವ್ಯಕ್ತಿಗಳನ್ನು ಬರೆದಂಥ ಧರ್ಮಗ್ರಂಥಗಳು ಸೇರಿಸಿದರೂ ಕೂಡ ಯಾರು ಒಳ್ಳೆಯ ಗುಣಗಳು ಅಂದಿದ್ದಾರೆ ಆ ಗುಣಗಳು ಬಹುಶಃ ಎಲ್ಲ ಧರ್ಮಗ್ರಂಥಗಳಲ್ಲೂ ಇದ್ದಾವೆ. ಯಾವುದು ಒಳ್ಳೆಯದು ಅಂತ ಒಂದು ಧರ್ಮದಲ್ಲಿ ಪ್ರತಿಪಾದನೆ ಆಗಿದೆಯೋ ಅದು ಎಲ್ಲ ಧರ್ಮಗಳಲ್ಲಿ ಒಳ್ಳೆಯದು ಅಂತ ಉಳ್ಕೊಂಡಿದೆ. ಯಾವುದು ಕೆಟ್ಟದು ಅಂತ ತೀರ್ಮಾನ ಮಾಡಿದ್ರು ಅದು ಕೆಟ್ಟದಂತ ಎಲ್ಲರೂ ಒಪ್ಕೊಂಡಿದ್ದಾರೆ ಆಲ್ಮೋಸ್ಟ್ ಶತಶತಮಾನಗಳಿಂದ. ತಮಾಷೆ ಅಂದರೆ 3000 ವರ್ಷ 4000 ವರ್ಷದ ಹಿಂದೆ ಯಾವುದು ಒಳ್ಳೆಯದು ಅಂತ ಕಂಡಿದ್ರು ಜನ, ಸತ್ಯ, ಹಿಂಸೆ, ಆಸ್ತೇಯ, ಅಪರಿಗ್ರಹ ಅವೆಲ್ಲ ದೊಡ್ಡ ದೊಡ್ಡ ಗುಣಗಳು ಅಂತ ಅಂದ್ಕೊಂಡಿದ್ರು, ಇವತ್ತಿಗೂ ದೊಡ್ಡ ಗುಣಗಳಾಗಿ ಉಳ್ಕೊಂಡಿದ್ದಾವು. ಯಾವುದನ್ನು ನೀಚ ಕೆಲಸ ಅಂತ ಅಂದ್ಕೊಂಡಿದ್ರು ಅದು ಇವತ್ತಿಗೂ ನೀಚ ಕೆಲಸ ಆಗಿ ಉಳ್ಕೊಂಡಿದ್ದಾವೆ. ಅಂದರೆ ಒಳ್ಳೆಯ ಗುಣಗಳು ಕೆಟ್ಟ ಗುಣಗಳು ಅಂತ ಪಟ್ಟಿ ಮಾಡಿದ್ದುಂಟು. ಅದನ್ನು ಈ ಅಧ್ಯಾಯದಲ್ಲಿ ಚೆನ್ನಾಗಿ ಹೇಳಬೇಕಾದ್ರೆ ಈ ಸದ್ಗುಣಗಳನ್ನೆಲ್ಲ ದೈವಿ ಸಂಪತ್ತು ಅಂತ ಕರೀತಾರೆ, ಈ ದುರ್ಗುಣಗಳನ್ನೆಲ್ಲ ಆಸುರಿ ಸಂಪತ್ತು ಅಂತ ಕರೆಯೋದೊಂದು ಭಾಗ. ಈ ವಿಂಗಡಣೆ ಮಾಡೋದು ಯಾಕೆ ಹಾಗಾದರೆ? ನಾವು ಭಾಗ ಮಾಡೋದು ಯಾಕೆ? ಕೆಟ್ಟ ಗುಣಗಳು ಒಳ್ಳೆಯ ಗುಣಗಳು ಪಟ್ಟಿ ಮಾಡಿ ಇಡೋದು ಯಾಕೆ? ಕಾರಣ ಇಷ್ಟೇ, ಆ ಪಟ್ಟಿ ನಮ್ಮ ಕಣ್ಮುಂದೆ ಇರಬೇಕು ಯಾವಾಗಾದರೂ ಒಂದ್ಸಲ. ಯಾವತ್ತೂ ಒಂದ್ಸಲ ಮನುಷ್ಯನಲ್ಲಿದ್ದಂಥ ಭಾವನೆ ಕೆರಳಿ ಆಸುರಿ ಗುಣಕ್ಕೆ ಹೋಗ್ತದೆ ಅಂತ ಅನಿಸಿದಾಗ ಆ ಪಟ್ಟಿ ನಮ್ಮನ್ನು ಎಚ್ಚರ ಮಾಡಬೇಕು. ಬೇಡಪ್ಪ, ಅದು ಒಳ್ಳೇದಲ್ಲ, ಕೆಟ್ಟದದು, ಇವತ್ತಲ್ಲ ಅವತ್ತಿಂದ ಕೆಟ್ಟದು ಅಂತ ಹೇಳ್ಕೊಂಬಂದಿದ್ದಾರೆ, ಆ ಕಡೆ ಹೋಗೋದು ಬೇಡ ಅಂತ ಎಚ್ಚರ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಮಾಡಿದ್ದಾರೆ. ಬಹುಶಃ ಆ ಒಳ್ಳೆಯ ಗುಣಗಳ ಪಟ್ಟಿಗಳನ್ನು ನೋಡ್ತಾ ಇದ್ದಾಗ ನಮ್ಮ ಮನಸ್ಸಿಗೆ ಸ್ವಲ್ಪ ಪ್ರಚೋದನೆ ಸಿಕ್ಕು ನಾವು ಉನ್ನತಿಗೆ ಹೋಗ್ಬೋದೇನೋ, ಅಥವಾ ಕೆಟ್ಟ ಗುಣಗಳ ಪಟ್ಟಿ ನೋಡಿದಾಗ ಅಲ್ಲಿ ಹೋಗಬಾರ್ದು ಅಂತ ಎಚ್ಚರಿಕೆ ಬರಬಹುದೇನೋ ಅನ್ನೋದೋಸ್ಕರ ಮಾಡಿದ್ದಾರೆ. ತಾವು ಗಮನಿಸಬೇಕು, ಈ ಶ್ರೇಷ್ಠ ಗುಣಗಳೆಲ್ಲ ನಮ್ಮನ್ನು ಉನ್ನತಿ ಕಡೆ ಕರ್ಕೊಂಡು ಹೋಗ್ತಾವೆ ಅಂತ ನಂಬಿದವರು ನಾವು, ಬಲವಾಗಿ ನಂಬಿದವರು. ತಾವು ನೋಡಿದ್ದೀರಿ ಇತಿಹಾಸದಲ್ಲಿ ಒಂದೊಂದು ಗುಣ ಒಬ್ಬ ಮನುಷ್ಯನನ್ನು ದೈವತ್ವಕ್ಕೇರಿಸಿಬಿಟ್ಟಿದ್ದಾರೆ. ಒಂದೊಂದು ಗುಣ, ಒಂದೊಂದು ಗುಣ. ಹರಿಶ್ಚಂದ್ರನ ಒಂದು ಗುಣ ಸತ್ಯ, ಅವನ ಹೆಸರೇ ಸತ್ಯ ಹರಿಶ್ಚಂದ್ರ ಆಗೋಯ್ತು.
ಸತ್ಯ ಅವನು ಪಡ್ಕೊಂಡಂಥ ನಿಷ್ಠೆ, ಅದು ಸತ್ಯಕ್ಕಿದ್ದಂಥ ನಿಷ್ಠೆ ಅವನನ್ನು ಸತ್ಯ ಹರಿಶ್ಚಂದ್ರ ಅನ್ನೋಂಗೆ ಆಗ್ಬಿಡ್ತು. ಬರೀ ಹರಿಶ್ಚಂದ್ರ ಅಂತ ಯಾರೂ ಅನ್ನೋದಿಲ್ಲ, ಸತ್ಯ ಹರಿಶ್ಚಂದ್ರ ಅಂತ ಆಗ್ಬಿಡ್ತು ಅವನ ಹೆಸರು. ನೋಡಿ, ಆ ಒಂದು ಗುಣದಿಂದ ಎಷ್ಟು ದೊಡ್ಡವನಾದ ಹರಿಶ್ಚಂದ್ರ ಅಂದರೆ, ಹರಿಶ್ಚಂದ್ರನಕ್ಕಿಂತ ಮೊದಲಿದ್ದ ರಾಜನ ಹೆಸರು ನಮಗೆ ನೆನಪಿಲ್ಲ, ಆಮೇಲೆ ಬಂದ ರಾಜನ ಹೆಸರು ನೆನಪಿಲ್ಲ, ಎಷ್ಟೋ ರಾಜರ ಹೆಸರೇ ನೆನಪಿಲ್ಲ, ಹರಿಶ್ಚಂದ್ರ ಮರ್ತಿಲ್ಲ. ಅಂದರೆ ಒಂದು ಗುಣ ಮನುಷ್ಯನನ್ನು ಹೇಗೆ ದೈವಿ ಮಟ್ಟಕ್ಕೆ ಏರಿಸ್ಬಿಡ್ತದೆ ಅಂತ. ಒಬ್ಬ ರಾಮ ಸಾಕು, ಕಣ್ಣು ಮುಂದೆ ರಾಮ. ಎಂಥ ರಾಮ, ರಾಮೋ ದ್ವಿರ್ನಾಭಿಭಾಷತೆ ಅಂತ ಒಂದೇ ಮಾತು, ಎರಡನೇ ಮಾತಿಲ್ಲ. ಒಂದು ಮಾತು ಹೇಳಿದರೆ ಮುಗೀತದ, ಹಾಗಾಗಬೇಕು ಅಂತ ಆ ಪ್ರತಿಜ್ಞೆ ಮಾಡಿದಂಥ ರಾಮ. ಒಂದು ಮಾತಿಗೋಸ್ಕರ ಇಡೀ ರಾಮ ನಮ್ಮ ಮುಂದೆ ಆರಾಧ್ಯ ದೈವ ಆಗಿ ನಿಂತ್ಕೊಳ್ಳಿಲ್ವಾ? ಹಾಗೆ ಒಬ್ಬ ಗುಣಗಳನ್ನು ಉನ್ನತಿಗೆ ಕರ್ಕೊಂಡು ಹೋಗ್ತದೆ ಅಂತ. ಒಬ್ಬ ಲಕ್ಷ್ಮಣ ಸಾಕು ನಮ್ಮ ಮುಂದೆ. ಆ ಶ್ರದ್ಧೆ ಅನ್ನೋದು ನನಗೆ ಯಾಕೋ ಲಕ್ಷ್ಮಣನ ಕಂಡ್ರೆ ಅದೊಂದೇ ಪದ ಬರೋದು, ಶ್ರದ್ಧೆ. ಆ ಅಣ್ಣನ ಮೇಲೆ ಇರುವಂಥ ಅತ್ಯಂತ ಆಳವಾದ ನಂಬಿಕೆ, ಆ ಶ್ರದ್ಧೆ ಇದೆಯಲ್ಲ, ಅದು ಬಹುಶಃ ಇನ್ನು ಯಾರಿಗೂ ಸಿಗಲಿಕ್ಕಿಲ್ಲ ಅನಿಸುತ್ತೆ. ಅದು ಏನು ಶ್ರದ್ಧೆ ರೀ ಆ ಮನುಷ್ಯಂದು, ಅದ್ಭುತ. ಯಾವತ್ತೂ ಅಣ್ಣನ ಬಗ್ಗೆ ಸಂಶಯ ಬಂದದ್ದಿಲ್ಲ. ಸೀತೆನ ಒಂದು ಸಲ ಬೈದದ್ದುಂಟು ರಾಮನಿಗೆ, ಆದರೆ ಲಕ್ಷ್ಮಣ ಬೈಲಿಲ್ಲ. ಲಕ್ಷ್ಮಣ ನಂಬ್ಕೊಂಡೇ ಇದ್ದವನು ಕೊನೆವರೆಗೂ ಹಾಗೇನೆ. ಅದ್ಯಾಕೆ ಈ ಯುದ್ಧ ಪ್ರಸಂಗ ಬಂದಾಗ ಯುದ್ಧ ಮಾಡಬೇಕಾದ್ರೆ ಇಂದ್ರಜಿತ್ತು ಜೊತೆಗೆ ಹೋರಾಡ್ತಾ ಇದ್ದಾನೆ ಲಕ್ಷ್ಮಣ. ಏನು ಹಾಕಿದರೂ ಇಂದ್ರಜಿತ್ತು ಸಾಯ್ತಾ ಇಲ್ಲ, ಯಾವ ಬಾಣ ಬಿಟ್ಟರೂ ಸಾಯ್ತಾ ಇಲ್ಲ. ಕೊನೆಗೆ ಅವನು ಬಿಡುವಂಥ ಬಾಣ ಎಂಥದ್ದು ಅಂತ ವಾಲ್ಮೀಕಿಗಳು ಹೇಳುವಂಥ ಮಾತು ಭಾಳ ಚಂದ, ನನಗೆ ಭಾಳ ಇಷ್ಟವಾದಂಥ ಶ್ಲೋಕ ಅದು. ಲಕ್ಷ್ಮಣ ಹೇಳೋದು, ಒಂದು ಬಾಣ ತೆಗಿತಾನೆ, ಅದಕ್ಕೆ ಯಾವ ಮಂತ್ರ, ವಿಶೇಷ ಮಂತ್ರ, ವರುಣಾಸ್ತ್ರ, ಆಗ್ನೇಯಾಸ್ತ್ರ, ಯಾವುದು ಸರ್ಪಾಸ್ತ್ರ ಯಾವುದೂ ಇಲ್ಲ. ಅದನ್ನೊಂದು ಹಿಡ್ಕೊಂಡು ಅವನು ಹೇಳುವಂಥ ಮಾತಿದೆಯಲ್ಲ, ಭಾಳ ಚಂದದ ಮಾತು. ಧರ್ಮಾತ್ಮ ಸತ್ಯಸಂಧಶ್ಚ ರಾಮೋ ದಾಶರಥಿರ್ಯದಿ. ಏನದು? ಪೌರುಷೇ ಚ ಅಪ್ರತಿದ್ವಂದ್ವ ಜರೈನಂ ಜಹಿ ಶರೈನಂ ಜಹಿ ರಾವಣಿಂ ಅಂತ. ಏನು ಮಾತದು ಹೇಳೋದು? ಈ ಬಾಣಕ್ಕೆ ಅವ್ನು ಕೊಟ್ಟಂಥ ಮಂತ್ರ ಎಂಥದ್ದು ಗೊತ್ತಾ? ಮಂತ್ರ ಯಾವುದೂ ಇಲ್ಲ. ನನ್ನ ಅಣ್ಣ ಸತ್ಯಸಂಧ ಆಗಿದ್ದರೆ, ಧರ್ಮಾತ್ಮ ಆಗಿದ್ದರೆ, ನೋಡಿ ಪಣ ಇಡೋದು ಎದ್ರ ಮೇಲೆ? ಅಣ್ಣನ ಗುಣಗಳ ಮೇಲೆ ಪಣ ಇಡುವಂಥದ್ದು, ಮತ್ತೆ ಯಾವುದೂ ಅಲ್ಲ. ನನ್ನ ಅಣ್ಣ ಧರ್ಮಾತ್ಮ ಆಗಿದ್ದರೆ, ಸತ್ಯಸಂಧ ಆಗಿದ್ದರೆ, ದಶರಥನಿಗೆ ತಕ್ಕ ಮಗ ಆಗಿದ್ದರೆ, ಅವನು ಯುದ್ಧದಲ್ಲಿ ಅವನಿಗೆ ಪೌರುಷದಲ್ಲಿ ಅವನಿಗೆ ಪ್ರತಿದ್ವಂದ್ವಿನೇ ಇಲ್ಲ ಅಂತನ್ನುವಂಥ ಪರಾಕ್ರಮಿ ನನ್ನ ಅಣ್ಣ ಆಗಿದ್ದೆ ನಿಜವಾಗಿದ್ದರೆ, ಈ ಬಾಣ ಈ ರಾವಣಿ ಅಂದರೆ ರಾವಣನ ಮಗ ಇದ್ದಾನಲ್ಲ, ಅವನ ಪ್ರಾಣವನ್ನು ತಗೊಳ್ಳಿ ಅಂತ ಹೇಳಿದ. ಆ ಬಾಣ ಬಿಟ್ಟ, ಇಂದ್ರಜಿತ್ತು ಸತ್ತೋದ. ಇದು ಏನು ಹೇಳ್ತಾರೆ ವಾಲ್ಮೀಕಿಗಳು ಅಂತಂದರೆ, ಯಾವ ಮಹಾಮಹಾ ಅಸ್ತ್ರಗಳಿಂದ ಆಗಲಾರದ್ದು ಶ್ರದ್ಧೆಯ ಪ್ರತೀಕವಾದಂಥ ಬಾಣದಿಂದ ಆಯಿತು ಅಂತ. ಆ ಲಕ್ಷ್ಮಣನ ಶ್ರದ್ಧೆ ಆಗಿರ್ಬೇಕು ನೋಡ್ರಿ ಅದ್ರ ಮೇಲೆ. ಪಣ ತೊಡಬೇಕಾದ್ರೆ ಅವ್ನು ಹೇಳ್ತಾನೆ, ಈ ಬಾಣ ಕೊಲ್ಲಬೇಕಾದ್ರೆ ಆ ಶ್ರದ್ಧೆಯಿಂದಾನೇ ಆಗಬೇಕು. ಅಷ್ಟು ಅಣ್ಣನ ಮೇಲೆ ನಂಬಿಕೆ. ತಾನು ಯಾರ ಮೇಲೂ ಹೇಳಿಲ್ಲ, ಯಾವ ದೇವ್ರ ಮೇಲೂ ಇಲ್ಲ, ನನ್ನ ಅಣ್ಣನ ಬಗ್ಗೆ ಹೇಳ್ತಾನೆ ಅವನು. ನನ್ನ ಅಣ್ಣ ನಿಜವಾಗ್ಲೂ ಧರ್ಮಾತ್ಮ ಆಗಿದ್ದರೆ, ಸತ್ಯಸಂಧ ಆಗಿದ್ದರೆ ಇದಾಗಲಿ ಅಂತ. ಇದು ಲಕ್ಷ್ಮಣನ ಶ್ರದ್ಧೆ. ಆ ಒಂದು ಶ್ರದ್ಧೆಯಿಂದ ಅವನು ದೊಡ್ಡವನಾಗ್ಬಿಡ್ತಾನೆ. ಒಂದು ಕೆಟ್ಟ ಗುಣ ಕೂಡ ನಮ್ಮನ್ನು ಎಲ್ಲೋ ಕಳ್ಕೊಂಡು ಹೋಗುತ್ತಲ್ಲ, ಒಂದು ಕೆಟ್ಟ ಗುಣ. ನಾ ಹಿಂದ್ಕೊಂದ್ಸಲ ಹೇಳಿದ್ದೆ ಅನಿಸುತ್ತೆ ಇದನ್ನು, ಮಾಸ್ತಿಯವ್ರ ಹತ್ರ ಮಾತಾಡ್ತಿರ್ಬೇಕಾದ್ರೆ ಹೇಳಿದೆ, ನಿಮ್ಮಲ್ಲಿ ಕೆಟ್ಟ ಪಾತ್ರ ಬರೋದೇ ಇಲ್ವಾ ಸರ್ ಯಾವುದು? ಅವ್ರ ಕೆಟ್ಟ ಪಾತ್ರ ಅಂತ ಬರೋಲ್ಲ ಅವರಲ್ಲಿ.
ಕೆಟ್ಟ ಪಾತ್ರ ಇದಾವ ಮೇಷ್ಟ್ರೆ ಅಂದರು. ಇಲ್ವಾ ಸರ್, ಬೇಕಾದಷ್ಟು ಜನ ಕೆಟ್ಟ ಪಾತ್ರ, ಒಂದು ಹೇಳಿ ನೋಡೋಣ ಅಂದರು. ನನಗೇನು ತೋಚ್ತಾಗ ರಾವಣ ರಾವಣ ಅಲ್ವಾ ಅಂತ ಕೇಳಿದೆ. ತಕ್ಷಣ ಅವ್ರು ಕೇಳಿದ್ರು, ಮಂಡೋದ್ರಿ ಏನು ಕೇಳಿದ್ದೀರಾ ಅಂದರು. ಎಷ್ಟು ಚಂದದ ಮಾತದು, ಮಂಡೋದ್ರಿ ಏನು ಕೇಳಿದ್ದೀರಾ ಅಂತ. ಅಂದರೆ ರಾವಣ ಕೆಟ್ಟವನು ಯಾವ ಒಂದು ದೃಷ್ಟಿಯಿಂದ ನೋಡಿದಾಗ ಅವ್ರು ಹೇಳಿದರು, ರಾವಣ ಕೆಟ್ಟವನು ಅಂತ ಹೇಗೆ ಅನ್ನೋದು? ಕೆಟ್ಟ ಕೆಲಸ ಮಾಡ್ದ ಒಪ್ಕೊಳ್ಳೋಣ, ಬೈಯೋಣವನ್ನ, ಆದರೆ ಕೆಟ್ಟವನು ಅಂತ ಹೆಂಗೆ ಹೇಳ್ತೀರಿ? ಈಶ್ವರ ಎಷ್ಟು ಜನಕ್ಕೆ ಕೊಟ್ಟಿದ್ದಾನೆ ಆತ್ಮಲಿಂಗ? ಒಬ್ಬನಿಗೆ ಅಲ್ವಾ? ಈಶ್ವರನಿಂದ ಆತ್ಮಲಿಂಗ ತರಬೇಕಾದ್ರೆ ಸಣ್ಣ ಮನುಷ್ಯ ಏನಲ್ಲ ಅವನು. ಮತ್ತು ಲಂಕೆಗೆ ಹೋದಂಥ ಆಂಜನೇಯ ಅವನು ಅರಮನೆಗೆ ಹೋಗ್ತಾನೆ, ರಾವಣನ ಅರಮನೆಗೆ ಹೋಗಿ ನೋಡ್ತಾನೆ, ಅಲ್ಲಿ ಮಲ್ಕೊಂಡಂಥ ರಾವಣ ನೋಡಿ ಹೇಳ್ತಾನೆ, ಇಂದ್ರನಿಗಿಂತ 100 ಪಟ್ಟು ಪ್ರಖರವಾದಂಥ ತೇಜಸ್ಸು ಇವನಲ್ಲಿದೆ ಅಂತ ಹೇಳ್ತಾನೆ. ಅವನು ಸಣ್ಣವನಾಗೋಕೆ ಹೆಂಗೆ ಸಾಧ್ಯ? ಅವನು ಕೆಟ್ಟ ಕೆಲಸ ಮಾಡಿದ, ಕೆಟ್ಟವನಲ್ಲ ಅವನು. ಇಲ್ಲದೆ ಹೋದರೆ ರಾಮ ಲಕ್ಷ್ಮಣನಿಗೆ ಹೇಳ್ತಾನೆ, ರಾವಣ ಭೂಮಿಯಲ್ಲಿ ಬಿದ್ದಾಗ, ಯುದ್ಧಕ್ಕೆ ಬಿದ್ದಾಗ, ಎದೆಗೆ ಬಾಣ ಚುಚ್ಚಿ ಬಿದ್ದಾಗ ಪ್ರಾಣೋತ್ಕ್ರಮಣ ಆಗಿಲ್ಲ ಇನ್ನೂ. ಆ ಲಕ್ಷ್ಮಣನಿಗೆ ಹೇಳ್ತಾನೆ, ಹೋಗಿ ಕೇಳ್ಕೊ, ಅವನು ಮಹಾಚಕ್ರವರ್ತಿ, ಅವನು ರಾಜ್ಯ ಹೇಗೆ ನಡೆಸಬೇಕು ಅಂತ ಕೇಳ್ಕೊಂಬ ಅಂತ ಹೇಳ್ತಾನೆ. ರಾಮನಿಗೆ ಗೊತ್ತಿತ್ತು ರಾವಣ ದೊಡ್ಡವನು ಅಂತ. ಅಂದರೆ ಒಂದು ಕೆಟ್ಟ ಗುಣ, ಆ ಪರನಾರಿ ಮೋಹ ಬಂತಲ್ಲ ಆತನಿಗೆ, ಅದು ಒಂದರಿಂದ ಪೂರ್ತಿ ಬಿದ್ದು ಹೋದ. ತಾವು ಗಮನಿಸಬೇಕಾದ್ದು, ಇಡೀ ಶೇಕ್ಸ್ಪಿಯರ್ ನಾಟಕಗಳಲ್ಲಿ, ದುರಂತ ನಾಟಕಗಳಲ್ಲಿ ಅದು ಹೇಳ್ತಾರೆ ಅದನ್ನು, ಒಂದು ಟ್ರ್ಯಾಜಿಡಿ, ಒನ್ ಸಿಂಗಲ್ ಮಿಸ್ಟೇಕ್, ಅದನ್ನು ಟ್ರ್ಯಾಜಿಕ್ ಫ್ಲಾ ಅಂತ ಕರೀತಾರೆ. ಟ್ರ್ಯಾಜಿಕ್ ಫ್ಲಾ, ಫ್ಲಾ ಅಂದರೆ ದೋಷ, ಟ್ರ್ಯಾಜಿಕ್ ಫ್ಲಾ, ಒಂದು ದೋಷದಿಂದ ಹಾಳಾಗಿ ಹೋದರು. ಒಬ್ಬ ಹ್ಯಾಮ್ಲೆಟ್ ಎಂಥ ದೊಡ್ಡ ಮನುಷ್ಯ ಅವನು, ದಡ್ಡ ದಡ್ಡ ಅಲ್ಲ ಅವನು, ಬುದ್ಧಿವಂತ, ಜ್ಞಾನಿ, ಚೆನ್ನಾಗಿ ಓದ್ಕೊಂಡವನು, ಆದರೆ ತೀರ್ಮಾನ ಮಾಡೋಕ್ಕೆ ಆಗಲ್ಲ. To be or not to be is the question. ಅವನು ತೀರ್ಮಾನ ಮಾಡೋಕ್ಕೆ ಸಂದಿಗ್ಧ ಯಾವಾಗಲೂ, ಅದರಿಂದ ಹಾಳಾಗಿ ಹೋದ. ಒಂದು ಮ್ಯಾಕ್ಬೆತ್ ತಗೊಳ್ಳಿ, ಮ್ಯಾಕ್ಬೆತ್ ಎಂಥವನು, ಅಸಾಧ್ಯ ಶೂರ ಅವನು, ಮಹಾವೀರ, ಪರಾಕ್ರಮಿ ಎಲ್ಲ ಆಯಿತು. ಒಂದು ಸಲ ಮಹತ್ವಾಕಾಂಕ್ಷೆ ಬಂದ್ಬಿಡ್ತು ನೋಡಿ, ಗೆಲ್ಲಬೇಕು ಅಂತ, ಅತಿಯಾದ ಮಹತ್ವಾಕಾಂಕ್ಷೆ ಬಂದರೆ ಅದರಿಂದ ಹಾಳಾಗಿ ಹೋದವನು. ಹಾಗೆ ಒಥೆಲೋನು ಮಹಾಶೂರ, ಧೀರ ಎಲ್ಲ ಆಯಿತು, ಸಂಶಯ, ಡೆಸ್ಡಮೋನ ಮೇಲೆ ಸಂಶಯ, ಒಂದು ಸಂಶಯದಿಂದ ಹಾಳಾಗಿ ಹೋದ. ಅಂದರೆ ಒಂದೊಂದು ಕೆಟ್ಟ ಗುಣಗಳು ಮನುಷ್ಯನನ್ನು ಹೇಗೆ ಪ್ರಪಾತ ಕೆಳೆದು ಬಿಡ್ತವೆ ಅಂತ. ಅದಕ್ಕೆ ಪಟ್ಟಿ ಮಾಡೋದು ಮುಖ್ಯ ಅಂತ ಹೇಳ್ತಾರೆ. ಈ ಹೀಗೆ ಮಾಡ್ಕೊಂಡು ಹೋದಾಗ ಒಂದು ನನಗೆ ನೆನಪಾಗುತ್ತೆ, ಬುದ್ಧನ ಕಥೆಗಳ, ಜಾತಕ ಕಥೆಗಳನ್ನು ತಾವು ಎಷ್ಟು ಓದಿದ್ರೆ ಗೊತ್ತಿಲ್ಲ, ತುಂಬ ಪ್ರೀತಿಯ ಒಂದು ಓದಬೇಕಾದಂಥ ಗ್ರಂಥಗಳು, ಸುಮಾರು ಕಥೆಗಳಿದ್ದಾವೆ. ಅವನ ಹಿಂದಿನ ಜನ್ಮ, ಬುದ್ಧ ಹಿಂದಿನ ಜನ್ಮದಲ್ಲಿ ಬೋಧಿಸತ್ವ ಆಗಿದ್ದು ಏನೇನು ಅವತಾರಗಳಲ್ಲಿದ್ದ ಅನ್ನೋದು ಜಾತಕ ಕಥೆಗಳ ಕಥೆ ಅದು. ಒಂದು ಕಥೆಯಲ್ಲಿ ಬ್ರಹ್ಮದತ್ತ ವಾರಣಾಸಿ ರಾಜ ಆದಾಗ ಬೋಧಿಸತ್ವ ಅಲ್ಲಿ ಹುಟ್ಟಿದ್ದ. ಒಂದ್ಸಲ ರಾಜನಿಗೆ ಆಸೆ ಆಯ್ತಂತೆ, ಬೇಟೆ ಆಡ್ಕೊಂಬರ್ಬೇಕು ಅಂತ ಹೋದ. ಅವನು ಅಸಾಧ್ಯ ಗುರಿ ತಪ್ಪೋದೇ ಇಲ್ಲ, ಯಾವತ್ತೂ ಗುರಿ ತಪ್ಪಲ್ಲ ಅವನು, ಅಸಾಧ್ಯ ಗುರಿ ಅವನು. ಕಾಡಿಗೆ ಹೋದ, ಅಪರೂಪದೊಂದು ಜಿಂಕೆ ಕಾಣಿಸ್ಬಿಡ್ತು ಅವನ ಕಣ್ಣಿಗೆ, ಕಪ್ಪು ಜಿಂಕೆ. ಅಷ್ಟು ಕಪ್ಪಾದ ಜಿಂಕೆನ ಅವನು ಕಂಡೇ ಇರಲಿಲ್ಲ ಯಾವತ್ತೂ. ಅದ್ರ ಮೇಲೆ ಬೆಳ್ಳಿ ಮಿನುಗು ಅಂತ ತಾರೆ ಇದ್ದಂಥ ಚಿಕ್ಕೆಗಳದ್ರ ಮೈ ಮೇಲೆ. ಆ ಕಪ್ಪು ಮೈ ಮೇಲೆ ಬೆಳ್ಳಿ ಚಿಕ್ಕೆ ಇದ್ರೆ ಚಂದ ಕಾಣಿಸುತ್ತೆ. ಅದ್ರ ಕಣ್ಣಲ್ಲಿ ಒಂದು ಮಿಂಚಿದ್ದಂಗಿರೋದು, ನಿಂತಲ್ಲಿ ನಿಲ್ಲಲ್ಲ, ಒಂದು ಸಮ ಓಡ್ತಾ ಇದೆ. ಇವನು ಬಾಣ ಬಿಟ್ಟ, ಇವತ್ತಿಗೂ ಅವನು ಬಾಣ ಬಿಟ್ಟರೆ ತಪ್ಸ್ಕೊಂಡಂಥ ಪ್ರಾಣಿ ಇರಲಿಲ್ಲ ಅಂತ. ಆ ಪ್ರಾಣಿಗೆ ಬಡಿಲಿಲ್ಲ, ಬೆನ್ನು ಹತ್ತಿದ, ಹತ್ತಾರು ಬಾಣ ಹೊಡೆದ, ಅದೇನು ಸಾಯಲಿಲ್ಲ.
ಅವನೊಂದ ಇಂಥ ಚಾಲಾಕಿ ಪ್ರಾಣಿನೆಲ್ಲೂ ನೋಡಿಲ್ಲ ನಾನು ಅಂದ. ಎಷ್ಟೋ ಸುಸ್ತಾದ, 3 ದಿವಸ ಕಾಡಲ್ಲೇ ಇದ್ದ, ಏನಾದರೂ ಸಿಗಲಿಲ್ಲ. ವಾಪಸ್ ಬಂದ, ಬಂದು ಬೇಜಾರಾಯಿತು. ಅಲ್ಲಿ ಬೇಟೆಗಾರರು ಇರ್ತಾರಲ್ಲ, ಅವ್ರು ಕೇಳ್ದ, ನಿಮಗೇನಾದರೂ ಸಿಕ್ಕತ್ತಾ ಇದು ಅಂತ. ಅವ್ರು ಹೇಳಿದರು, ಸ್ವಾಮಿ ನಾವು ಹುಟ್ಟು ಬೇಟೆಗಾರರು, ನಮಗೆ ಸಿಗಲ್ಲ ಅದು, ನಿಮಗೆ ಸಿಗತ್ತಾ ಅದು? ಅದು ಜಿಂಕೆ ಗುಣನೇ ಬೇರೆ, ಅದು ಯಾವ ಬಾಣಕ್ಕೂ ಸಿಗೋಲ್ಲ. ಯಾಕೆ ಗೊತ್ತಾ? ಅಷ್ಟು ದೂರಿಂದ ಮನುಷ್ಯರ ಮೈ ವಾಸನೆ ಹಿಡ್ಕೊಂಡ್ಬಿಡುತ್ತೆ ಅದು. ಅದಕ್ಕೊಂದು ವಿಶೇಷ ಗುಣ ಇದೆ. ಮನುಷ್ಯರ ಮೈ ವಾಸನೆ ಬಂದ ತಕ್ಷಣ ಹತ್ರನೇ ಬರಲ್ಲ, ಅದಷ್ಟು ದೂರ ಓಡೋಗುತ್ತೆ. ನಾವು ಒಂದು ಜಿಂಕೆಯನ್ನು ಹೊಡೆಯೋಕ್ಕಾಗಿಲ್ಲ ಇದುವರೆಗೂ ಅಂದರು. ಇವನಿಗೆ ಸಮಾಧಾನ ಆಯ್ತೇನೋ, ನಾನು ಒಬ್ಬನೇ ಫೇಲ್ ಆಗಿಲ್ಲ ಅಂತ. ಮನೆಗೆ ಬಂದು ಅರಮನೆಗೆ ಬಂದು ತನ್ನ ಸಾಕಿದಂಥ ಒಬ್ಬ ಹಿರಿಯ ಇರ್ತಾನೆ ಮನೇಲಿ, ಇವ್ನು ಪುಟ್ಟ ಹುಡುಗ ಇದ್ದಾಗ ಸಾಕಿದಂಥ ಹಿರಿಯ. ಅವ್ನು ಹೇಳ್ತಾನೆ, ನನಗೊಂದು ತುಂಬ ಆಸೆ ಆಗಿಬಿಟ್ಟಿದೆ ಕಣೋ, ಅದು ಹೊಡ್ಕೊಂಬರ್ಬೇಕು ಅಂಥೇಳಿ, ಏನು ಮಾಡಬೇಕು ಅಂತಾನೆ. ಆ ಮುದುಕ ಹೇಳ್ತಾನೆ, ನಿನಗೆ ಬೇಕೇನಪ್ಪ ಅದು ಜಿಂಕೆ? ಹೌದು, ನನಗೆ ಬೇಕು. ನಿನಗೆ ಜೀವಂತ ಬೇಕಾ? ಜೀವಂತ ಇದ್ದರೆ ಭಾಳ ಒಳ್ಳೇದು, ಜೀವಂತಾನೇ ಕರ್ಕೊಂಬರ್ತೀನಿ, ಕಾಳಜಿ ಬಿಡು ಅಂತಾನೆ. ಇವರಂತ ನನಗೇ ಹಿಡಿಯೋಕ್ಕಾಗಲಿಲ್ಲ, ಈ ಮುದುಕ ಹೆಂಗೆ ಹಿಡ್ಕೊಂಬರ್ತಾನೆ? ಅವನೇನು ಮಾಡ್ತಾನೆ, ಹೋಗ್ತಾನೆ. ಹೋಗ್ಬೇಕಾದ್ರೆ ಏನು ಮಾಡ್ತಾನಂದರೆ, ಒಂದು ದೊಡ್ಡ ಮಡಿಕೆಯಲ್ಲಿ ಜೇನುತುಪ್ಪ ತೊಗೊಂಡು ಹೋಗ್ತಾನೆ. ಜೇನುತುಪ್ಪ ತೊಗೊಂಡು ಹೋಗಿ ಆ ಜಿಂಕೆ ಓಡಾಡೋ ಜಾಗದಲ್ಲಿ ಮರದ ಮೇಲೆ ಒಂದು ಗುಡಿಸ್ಲು ಹಾಕೊಂಡು ಕೂತ್ಕೊಂಡ್ಬಿಡ್ತಾನೆ. 4-5 ದಿವಸ ಬರೀ ಅದು ನೋಡ್ತಾನೆ ಇರೋದು. ಒಂದು ದಿವಸ ಜಿಂಕೆ ಬರುತ್ತೆ, ಅಲ್ಲಿ ಹೂ ಮೇಯುತ್ತೆ, ಮತ್ತೆ ಹೋಗುತ್ತೆ, ಹುಲ್ಲು ಮೇಯ್ದು ಹೋಗುತ್ತೆ. ಒಂದು 3-4 ದಿವಸ ನೋಡಿ ಏನು ಮಾಡ್ತಾನಂದರೆ, ಅದು ಬರ್ತಿತ್ತಲ್ಲ ಜಾಗ, ಆ ಸುತ್ತಮುತ್ತಲ ಒಂದಿಷ್ಟು ಜಾಗದಲ್ಲಿ ಆ ಜೇನುತುಪ್ಪ ಹರಡ್ಬಿಡ್ತಾನೆ, ಇದ್ರ ಮೇಲಲ್ಲೇ ಹುಲ್ಲಿನ ಮೇಲೆ ಹಾಕಿ ಉಜ್ಜಿಬಿಡ್ತಾನೆ. ಮತ್ತೆ ಬಂದು ಕೂತ್ಕೋತಾನೆ. ಆ ಜಿಂಕೆ ಬರುತ್ತೆ, ಅದಕ್ಕೊಂಥರ ವಿಶೇಷ ವಾಸನೆ ಬರುತ್ತೆ ಜೇನುತುಪ್ಪದ್ದು. ಬಂದ ಹುಲ್ಲಿಗೆ ಜೇನುತುಪ್ಪ ಹತ್ತಿರುತ್ತಲ್ಲ ಅಂತ ತಿನ್ನೋಕೆ ಶುರು ಮಾಡುತ್ತೆ, ರುಚಿ ಹತ್ತಿ ಬಿಡುತ್ತೆ ಅದು ಭಾಳ. ಮರುದಿವಸ ಮತ್ತೆ ಏನೇನು ಮಾಡ್ತಾನೆ, ಮತ್ತಷ್ಟು ಜೇನುತುಪ್ಪ ಹಾಕ್ತಾನೆ. ಒಂದು 4 ದಿವಸ ಬರೀ ಜೇನುತುಪ್ಪ ತಿಂದು ತಿಂದದಕ್ಕೆ ಎಷ್ಟು ಅಭ್ಯಾಸ ಆಗಿಬಿಡುತ್ತಂದರೆ ಬೇರೆ ಹುಲ್ಲು ತಿನ್ನೋಕೆ ಮನಸ್ಸೇ ಆಗಲ್ಲ, ಹುಡ್ಕಾಡ್ಕೊಂಡು ಇಲ್ಲೇ ಬರುತ್ತೆ ಅದು. ಅವನೇನು ಮಾಡ್ತಾನೆ, ಊರಿಂದ ಜೇನುತುಪ್ಪ ತರಿಸಿ ತರಿಸಿ ಇವತ್ತು ಇಲ್ಲಿ ಹಾಕಿದ್ದ, ಮರುದಿವ್ಸ ಸ್ವಲ್ಪ ಮುಂದೆ, ಅದ್ರ ಮುಂದೆ ಸ್ವಲ್ಪ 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 ಮುಂದೆ ಮುಂದೆ ಹಾಕ್ಕೊಂಡು ಹಾಕ್ಕೊಂಡು ಕೊನೆಗೆ ಅರಮನೆದೊಂದು ಮುಂದೆ ತೋಟ ಇದೆಯಲ್ಲ ಅಲ್ಲಿವರೆಗೂ ಬಂದ್ಬಿಡ್ತಾನೆ. ಅದು ಬೆನ್ನು ಹತ್ಕೊಂಡು ಅಲ್ಲಿಗೆ ಬಂದ್ಬಿಡುತ್ತೆ, ಅರಮನೆ ತೋಟಕ್ಕೆ ಬರುತ್ತೆ. ಬಂದಾಗ ಸುತ್ತು ಇರ್ತಾರಲ್ಲ ಅವ್ರು ಸೇವಕರು, ಬಲೆ ಹಾಕಿ ಅದನ್ನ ಹಿಡ್ಕೊಂಬರ್ತಾರೆ. ಹಿಡ್ಕೊಂಬಂದು ರಾಜನಿಗೆ ಒಪ್ಪಿಸಿದಾಗ ಅವ್ನು ಕೇಳ್ತಾನೆ, ಅಲ್ಲಯ್ಯ ನಾನು ಬಾಣ ಬಿಲ್ಲು ತೊಗೊಂಡು ಹೋಗಿ ಆದರೂ ಹಿಡ್ಕೊಂಬರೋಕ್ಕಾಗಲಿಲ್ಲ, ನೀನು ಒಂದು ಬಾಣ ಬಿಡದೆ ಒಂದು ಚೂರು ಗಾಯ ಮಾಡದೆ ಅದನ್ನು ಹೆಂಗೆ ಹಿಡ್ಕೊಂಬಂದೆ ನೀನು ಅಂತ ಕೇಳ್ತಾನೆ. ಅವನು ಹೇಳ್ತಾನೆ, ನಾನು ಬಾಣ ಬಿಡಬೇಕಾಗಿಲ್ಲ, ಆ ಜಿಂಕೆಗೆ ದುರ್ಬಲತೆ ಅಂದರೆ ಜೇನುತುಪ್ಪ. ಯಾವಾಗಲೂ ವೈರಿನ ಹೊಡಿಬೇಕಾದರೆ ಅವ್ರ ಶಕ್ತಿಯನ್ನು ಗಮನಿಸಬಾರ್ದು, ಅವ್ರ ದುರ್ಬಲತೆಯನ್ನು ಗಮನಿಸಬೇಕು, ಎದರಲ್ಲಿ ಅಶಕ್ತರಾಗಿದ್ದಾರೆ ಅಂತ. ಅದಕ್ಕೆ ನಾವು ಗೊತ್ತಾಯ್ತು ನನಗೆ ಜಿಂಕೆಗೆ ಜೇನುತುಪ್ಪ ಹಚ್ಚಿದ ಹುಲ್ಲು ಇಷ್ಟ ಆಗತ್ತೆ ಅಂತ. ನಾನೇನು ಮಾಡಿದೆ, ಜೇನುತುಪ್ಪ ಹಾಕ್ಕೊಂಡು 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 ಅರಮನೆ ತನಕ ತೊಗೊಂಬಂದೆ. ಮನುಷ್ಯರು ವಾಸನೆ ಕಂಡ್ರೆ ಓಡಿ ಹೋಗುವಂತಹ ಜಿಂಕೆ ಈ ಜೇನುತುಪ್ಪದ ಆಸೆಗೆ ಬಿದ್ದು ಆ ವಾಸನೆ ಕಳ್ಕೊಂಡು ನಿಮ್ಮ ಮನೆ ತನಕ ಬಂತದ್ದು. ಸುತ್ತಮುತ್ತಲು ಜನ ಇದ್ದಾರೆ ಅಂತೂ ಕಲ್ಪನೆ ಇಲ್ಲ, ಅದಕ್ಕೆ ಹಂಗಾಯ್ತು. ಆದ್ದರಿಂದ ಅದರ ನಾಲಿಗೆ ಚಪಲ ಇದೆ ಅಲ್ಲ, ಬಾಯಿ ಚಪಲ, ಅದರಿಂದ ಅದು ಹಿಡ್ಕೊಂಬಂದೆ ಅಂತ. ಅದಕ್ಕೆ ಅವ ರಾಜ ಹೇಳ್ದ, ನಾಲಿಗೆಗೆ ಬಾಯಿ ಚಪಲ ಒಂದೇ ಇದೆ, ನಮಗಿನ್ನ ಮೂರ್ನಾಲ್ಕಿದ್ದಾವೆ ಪಂಚೇಂದ್ರಿಯಗಳು. ಒಂದು ನಾಲಿಗೆಗೆ ಇಷ್ಟು ಆಗಬೇಕಾದ್ರೆ ಐದು ಸೇರಿಕೊಂಡ್ರೆ ಏನು ಗತಿ ಅಂತ ಅದಕ್ಕೆ ಹೇಳ್ತಾರೆ. ಒಂದು ಗುಣ, ಅದು ಬಾಯಿ ಚಪಲದ ಒಂದು ಗುಣದಿಂದ ಜಿಂಕೆ ತನ್ನ ಜೀವ ಕಳ್ಕೋಬೇಕಾಯ್ತು. ಹೀಗೆ ನಾವು ಕೂಡ ಬೇಕಾದಷ್ಟು ಆಗೋದ್ರಿಂದ ಏನಾಗ್ತದೆ ಅನ್ನೋದನ್ನು ಕೃಷ್ಣ ಈ ಅಧ್ಯಾಯದಲ್ಲಿ ತುಂಬ ಚೆನ್ನಾಗಿ ಹೇಳ್ತಾನೆ.